SLR ಮೆಟಾಲಿಕ್ಸ್ ಕಂಪನಿ ವತಿಯಿಂದ ನಿರುದ್ಯೋಗ ಮಹಿಳೆಯರಿಗೆ 6 ತಿಂಗಳ ಕಾಲ ಉಚಿತ ಹೊಲಿಗೆ ಯಂತ್ರ ತರಬೇತಿ ನೀಡಿ ಅಭ್ಯರ್ಥಿಗಳಿಗೆ ಉಚಿತ ಹೊಲಿಗೆ ಯಂತ್ರ ಮತ್ತು ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಂಡಾಗ ದೇಶದ ಆರ್ಥಿಕ ಅಭಿವೃದ್ಧಿ ಸಾಧ್ಯ. SLR ಮೆಟಾಲಿಕ್ಸ್ ಅನುದಾನದಲ್ಲಿ ಹಾಗೂ ಅನುಷ್ಠಾನ ಸಂಸ್ಥೆ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನಲ್ ಟ್ರಸ್ಟ್ ಇವರ ಸಹಯೋಗದಲ್ಲಿ 6 ತಿಂಗಳ ಕಾಲ ಉಚಿತ ಹೊಲಿಗೆ ಯಂತ್ರ ತರಬೇತಿ ಪಡೆದ ಅಭ್ಯರ್ಥಿಗಳಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ವಿತರಿಸಲಾಯಿತು. ಮಹಿಳೆ ಸ್ವಯಂ ಉದ್ಯೋಗ ಪಡೆದುಕೊಂಡಾಗ ಇಡೀ ಕುಟುಂಬವನ್ನ ಆರ್ಥಿಕ ಸಂಕಷ್ಟದಿಂದ ದೂರು ಮಾಡುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬ ಮಹಿಳೆಯರು ಸ್ವಯಂ ಉದ್ಯೋಗದ ಮೂಲಕ ಸಬಲೀಕರಣವಾದಾಗ ಮಾತ್ರ ದೇಶದ ಅಭಿವೃದ್ಧಿ ಹೊಂದುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರೂ ಕೂಡ ಈ ನಿಟ್ಟಿನಲ್ಲಿ ಪ್ರಯತ್ನ ಪಡೆಯಬೇಕು. ಪ್ರತಿಯೊಬ್ಬ ಮಹಿಳೆಯರು ಸ್ವಯಂ ಉದ್ಯೋಗದ ಮೂಲಕ ಸಬಲೀಕರಣವಾದಾಗ ಮಾತ್ರ ದೇಶ ಅಭಿವೃದ್ಧಿ ಹೊಂದುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರೂ ಕೂಡ ಈ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು ಎಂದು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಉಪ ತಹಶೀಲ್ದಾರ್ ಶಿಲ್ಪಾ ಮೇಟಿ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯೆ ಶಿಲ್ಪಾ ಪರಶುರಾಮ್, ಹನುಮಂತಪ್ಪ, SLR ಕಂಪನಿಯ CSR ವಿಭಾಗದ ಮುಖ್ಯಸ್ಥರಾದ ಮಲ್ಲಿಕಾರ್ಜುನ್ ಕೆ, ಮಾರುತಿ, ಸಿಂಧು ಶಿಶುವನಹಳ್ಳಿ, ಗ್ರಾಮಾಡಳಿತಾಧಿಕಾರಿ ಮಂಜುನಾಥ್, BS Rajappa, ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನಲ್ ಟ್ರಸ್ಟ್ ಸಂಸ್ಥೆಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನಲ್ ಟ್ರಸ್ಟ್ ಸಂಸ್ಥೆಯ ಅಧ್ಯಕ್ಷ ಭೀಮರಾಜು ಯು, ಸಂಸ್ಥೆಯ ತರಬೇತಿದಾರ ಸುವರ್ಣಮ್ಮ ಹಾಗೂ ಗ್ರಾಮದ ಮುಖಂಡರಾದ ಪರಶುರಾಮ್, ಹನುಮಂತಪ್ಪ, ಮೈಲಾರಪ್ಪ, ಹುಲಗಪ್ಪ, ರಾಜು ಬಿಎಂ ಮುಂತಾದವರು ಭಾಗಿಯಾಗಿದ್ದರು. Bureau report Mallikarjun K, Kanaka TV, Hosapete.
Kanaka TV Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಈಗ ಕಾರ್ಯಕ್ರಮದ ಕುರಿತು ಸ್ವಾಗತ ಭಾಷಣ ಶ್ರೀಯುತ ಭೀಮರಾಜ್ ಅಧ್ಯಕ್ಷರು, ಗ್ರಾಮೀಣ ಚೈತನ್ಯ ಅಭಿವೃದ್ಧಿ ಸಂಸ್ಥೆ ವತಿಯಿಂದ.
ಎಲ್ರಿಗೂ ಶುಭ ಮಧ್ಯಾಹ್ನ. ಇವತ್ತು ಮಹತ್ತರ ದಿನ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ SLR ಮೆಟಾಲಿಕ್ಸ್ ಮತ್ತು ಚೈತನ್ಯ ಗ್ರಾಮೀಣಾಭಿವೃದ್ಧಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಕಳೆದ 6 ತಿಂಗಳುಗಳಿಂದ ಹೊಲಿಗೆ ಯಂತ್ರ ತರಬೇತಿಯನ್ನ ನಾವು ನೀಡಿದ್ದೀವಿ. ಈಗಾಗಲೇ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಶೋಭೆ ಬಂದಿರುವಂತದ್ದು ಏನಂತ ಹೇಳಿದ್ರೆ, ನಮ್ಮ ಹಗರಿಬೊಮ್ಮನಹಳ್ಳಿಯ ಉಪ ತಹಸೀಲ್ದಾರ್ ಆಗಿರುವಂತಹ ಶ್ರೀಮತಿ ಶಿಲ್ಪಾ ಮೇಟಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಹೂಗುಚ್ಛ ನೀಡುವ ಮುಖಾಂತರ ಅವರನ್ನ ಸ್ವಾಗತವನ್ನ ಮಾಡ್ಬೇಕಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.
SLR ಕಂಪನಿಯ SLRM ಅಧಿಕಾರಿಗಳಾಗಿರುವಂತಹ ಕುಮಾರಿ ಸಿಂಧು ಶಿಶುವನಹಳ್ಳಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿಯಾಗಿರುವಂತಹ ಮಲ್ಲಿಕಾರ್ಜುನ್ ಸರ್ ಕೂಡ, ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನ ಎಲ್ಲ ಅಭ್ಯರ್ಥಿಗಳು ಕೂಡ ಸೇರಿ ಅವ್ರಿಗೆ ಸ್ವಾಗತ ಕೋರ್ಬೇಕಂತಂದೇಳಿ. ಹಾಗೆ ಇನ್ನೋರ್ವ ಮಾರುತಿ ಗೋಸಂಗಿ ಅವರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎಸ್ ಎಸ್, ಒಂದು ಫೋಟೋ. ಹಾ, ಓಕೆ. ಮಲ್ಲಿಕಾರ್ಜುನ್ ಸರ್, ಎಸ್, ಹಾ ಹಾ, ಆಯ್ತು ಒಂದು.
SLR factory metallic ಅವರು ಮತ್ತೆ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಸಹಯೋಗದಲ್ಲಿ ನಿಮಗೆ ಕೇವಲ ತರಬೇತಿಯನ್ನ ಹೇಳ್ಕೊಟ್ಟು ಅಲ್ಲಿಗೆ ಮುಗಿಸ್ಲಾರ್ದೆ ನಿಮ್ಗೆ ಮುಂದೆ ಅದು ಕಂಟಿನ್ಯೂಯೇಷನ್ ಆಗೋ ಹಾಗೆ ನಿಮ್ಗೆ ಮಿಷನ್ ಕೊಟ್ಟಿರೋದಕ್ಕೆ ನಂಗೆ ತುಂಬಾ ಸಂತೋಷ ಆಗ್ತಿದೆ. ಸಾರ್ವಜನಿಕ ಹಿತಾಸಕ್ತಿ ಅಂದ್ರೆ ಒಳ್ಳೇದಾಗ್ಲಿ, ಸಾರ್ವಜನಿಕ ಕೇವಲ ಆರ್ಥಿಕವಾಗಿ ಅವರು ತಮ್ಮ ಕಂಪ್ನಿ ದುಡಿಮೆ ಅಲ್ಲದೆ ಸಾರ್ವಜನಿಕ ತಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಸಾರ್ವಜನಿಕರ ಬಗ್ಗೆ ಗಮನ ಹರಿಸಿ ಇಷ್ಟೆಲ್ಲ ಯೋಜನೆಗಳು ತಂದು ಇಷ್ಟೆಲ್ಲ ಅದನ್ನ ಯಶಸ್ವಿಯಾಗಿ ಮಾಡಿದ್ದಕ್ಕೂ ನಂಗೆ ತುಂಬಾ ಸಂತೋಷವಾಗ್ತಿದೆ. ಟೈಲರಿಂಗ್ ಅನ್ನೋದು ಕೇವಲ ಒಂದು ವೃತ್ತಿ ಅಲ್ಲ, ಇದು ಕ್ರಿಯೇಟಿವಿಟಿ. ಅಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಕಲೆ ಏನಿದೆ ಅದು ಹೊರಗ್ ಬರುತ್ತೆ. ಈ ವೃತ್ತಿ ಯಾವತ್ತೂ ಬೇಜಾರಾಗೋದಿಲ್ಲ ನನ್ನ ಪ್ರಕಾರ. ನೀವು ಎಷ್ಟು ಮಾಡ್ತಾ ಮಾಡ್ತಾ ಹೋಗ್ತೀರೋ ಅಷ್ಟು ಆಸಕ್ತಿ ಹೆಚ್ಚಾಗುತ್ತೆ. ಟೈಲರಿಂಗ್ ವೃತ್ತಿಯಲ್ಲಿ ನಷ್ಟ ಅನ್ನೋದು ಯಾರಿಗೂ ಇರೋದಿಲ್ಲ. ಈಗ ಯಾಕಂದ್ರೆ ಮಿಷನ್ ಕೊಟ್ಬಿಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ನೀವು ಜನಗಳಿಗೆ ನೀವು ಹೆಂಗೆ ನಿಮ್ಮ ಕಲೆಯನ್ನು ತೋರಿಸಿ ಹೆಂಗೆ ನಿಮ್ಮ ಅದ್ರಲ್ಲಿ ಶ್ರದ್ಧೆ ತೋರಿಸ್ತೀರೋ ಅವಾಗ ನಿಮ್ಗೆ ವೃತ್ತಿ ಎಲ್ಲೂ ನಿಮ್ಗೆ ಲಾಸ್ ಆಗಂಗಿಲ್ಲ. ಆದ್ರಿಂದ ನೀವು ಇದನ್ನ ಏನ್ ಇವರು ಇಷ್ಟು ಶ್ರಮ ಪಟ್ಟು ಮಾಡಿದ್ದಾರೆ, ಇದನ್ನೆಲ್ಲೂ ಯಾರು 100ಕ್ಕೆ ಈಗ ಎಷ್ಟು ಜನ ಬಂದಿರ, 50 ಜನ ಬಂದಿರಂದ್ರೆ 50 ಜನನು ಲಾಸ್ ಮಾಡ್ಕೊಂಡ್ಲಾರ್ದಂಗೆ ಇದನ್ನ ಯಶಸ್ವಿ ಮಾಡ್ರಿ ಅಂತ ನಿಮ್ಗೆ ಕೇಳ್ಕೊಡ್ತೀನಿ. ಇಲ್ಲಿ ನನ್ಗೆ ಆಹ್ವಾನ ಕೊಟ್ಟಿದ್ದಕ್ಕೆ ಬಹಳ ಹರ್ಷ ವ್ಯಕ್ತಪಡಿಸುತ್ತಾ ನಾನೊಂದ್ ನಾಲ್ಕು ಮಾತು ಮುಗಿಸ್ತೀನಿ.
ನಮ್ಮ SLR Metallics ಸಮಾಜಕ್ಕೆ ಸಹಿತ ಏನಾದ್ರೂ ಒಂದು ಕೊಡುಗೆ ಕೊಡಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ನಮ್ಮ ಈ SLR company ಏನ್ ಮಾಡ್ತಾ ಇದೆ, ನಮ್ಮ ಸಾಮಾಜಿಕ ಸಾಂಸ್ಥಿಕ ಜವಾಬ್ದಾರಿ ಅಡಿಯಲ್ಲಿ ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ರೈತರಿಗೆ ಹಾಗೂ ಸಮಾಜದ ಹಿತದೃಷ್ಟಿಗೆ ಒಂದಿಷ್ಟು ಕಾರ್ಯಗಳನ್ನು ಮಾಡ್ತಾ ಇದೆ. ಅವುಗಳನ್ನ ನಮ್ಮ CSR ಅಂತೇಳಿ ಒಂದು ಬಾಂಡಿಂಗ್ ಮಾಡಿ ಅದ್ರ ಕೆಳಗಡೆ 4 ವಿಂಗರ್ಗಳಾಗಿ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ವಿ. ಒಂದನೇದಾಗಿ ನಾವು ರೈತ ಮಿತ್ರ, ಆರೋಗ್ಯ ಮಿತ್ರ, ಸಾಮಾಜಿಕ ಮಿತ್ರ ಮತ್ತು ವಿದ್ಯಾರ್ಥಿ ಮಿತ್ರ. ಸಾಮಾಜಿಕ ಮಿತ್ರದಲ್ಲಿ ನಾವು ಇನ್ನೂ ಹಲವಾರು ಕಾರ್ಯಕ್ರಮಗಳಲ್ಲಿ ಈ ಟೈಲರಿಂಗ್ ಕಾರ್ಯಕ್ರಮ ಒಂದೊಂದು ಹೇಳ್ಬೋದು. ಟೈಲರಿಂಗ್ ಕಾರ್ಯಕ್ರಮ ನಾವು ಸತತವಾಗಿ ಈಗ ನಾವು 4ನೇ ವರ್ಷ ರನ್ ಮಾಡ್ತಾ ಬಂದಿದ್ವಿ. ಇವತ್ತು ಏನು ಈ ಕಾರ್ಯಕ್ರಮ ನಡೆಸಿದೀವಲ್ಲ, ಟೈಲರಿಂಗ್ ವಿತರಣೆ, ಟೈಲರಿಂಗ್ ಯಂತ್ರ ವಿತರಣೆ ಕಾರ್ಯಕ್ರಮ, ಇದನ್ನ ಸರಿಯಾಗಿ ಸದುಪಯೋಗ ಮಾಡ್ಕೋಬೇಕು. ನಾವು ಸದುಪಯೋಗ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ನಮ್ಗೆ ಸುಮ್ನೆ ನಾವು ಕಲ್ತಿದ್ದು ವೇಸ್ಟ್ ಆಗ್ಬಾರ್ದು. ಈ ರೀತಿಯಾದಂತ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ನಮ್ಮ SLR Metallics ಇನ್ನೂ ರೂಪಿಸ್ತಾ ಇದೆ. ಅವುಗಳನ್ನೆಲ್ಲಾರು ನೀವು ಅನುಸರಣೆ ಮಾಡ್ಕೊಳ್ರಿ. ಎಲ್ಲ ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ಸಹಕಾರ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್.
SLR ಕಡೆಯಿಂದ ಈ ತರ ಅನುದಾನ ಬಿಡುಗಡೆ ಮಾಡ್ಬಿಟ್ಟು ನಿಮ್ಗೆಲ್ಲ ಈ ತರ ಕೊಡಿಸ್ತಾ ಇದ್ದೀವಿ ಅಂತ ಹೇಳಿದಾಗ, ಓಕೆ, ನಾವ್ ಎಲ್ಲಿ ಕಲ್ತ್ವಿ, SLR ಕಡೆಯಿಂದ ಈ ತರ ಎಲ್ಲ ಬಂದಿತ್ತು ಆಪರ್ಚುನಿಟೀಸ್ ನಮಗೆ ಸಿಕ್ಕಿದ್ದು, ನಾವ್ ಕಲ್ತ್ವಿ ಅನ್ನೋದು ಒಂದಿದ್ರೆ ನಮ್ಗದು ಹೆಮ್ಮೆ. ಸೊ ಇವಾಗ ಸರ್ ಹೇಳಿದ್ರು ಆಕ್ಚುಲಿ ಮರೆಮನಲ್ಲಿ ಎಲ್ಲ ಗಾರ್ಮೆಂಟ್ಸ್ ಓಪನ್ ಮಾಡಿದ್ದಾರೆ ಆ ತರ ಈ ತರ ಅಂತ. ಸೊ ಆ ತರ ನೀವು ಮಾಡಿಲ್ಲ, ಒಂದ್ 8 ಜನ 10 ಜನ ಸೇರ್ಕೊಂಡ್ಬಿಟ್ಟು ಒಂದ್ ಗಾರ್ಮೆಂಟ್ ಓಪನ್ ಮಾಡಿ, ನಿಮ್ಗದು ಅಮೌಂಟ್ ಬರುತ್ತೆ, ನಿಮ್ಗದು ಹೆಲ್ಪ್ಫುಲ್ ಆಗುತ್ತೆ. ಸೊ ಇಷ್ಟು ಹೇಳಿ ನಂದೆರಡು ಮಾತು.
ಸತತವಾಗಿ 6 ತಿಂಗಳ ಕಾಲ ನೀವು ಹೊಲಿಗೆ ತರಬೇತಿಯನ್ನ ಪಡ್ಕೊಂಡಿದ್ದೀರಿ. ನೀವು ಪಡ್ಕೊಂಡ ಮೇಲೆ ಈ ರಾಟಿಯನ್ನ ತಗೊಂಡು ಹೋಗ್ತಿದ್ದಾರೆ, ಮಿಷನ್ ಅನ್ನ ತಗೊಂಡೋಗಿ ಅದನ್ನ ಹಾಗೆ ಇಟ್ರೆ ಧೂಳು ಹಿಡಿದು ತುಕ್ಕಾಗ್ತೈತಿ, ಅದು ಉಪಯೋಗಕ್ಕೆ ಬರಲ್ಲ. ನಮ್ಮ SLR company ನಮ್ಮ ಉಪನಾಯಕನಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಆರೋಗ್ಯವಾಗಲಿ, ಸಾಮಾಜಿಕ ಕಾಳಜಿ ಆಗಲಿ, ವಿದ್ಯಾರ್ಥಿಗಳ ಕಾಳಜಿ ಆಗಲಿ, ಅವರು ಸದಾ ನೋಡ್ಕೊಳ್ತಾ ಬಂದಿದ್ದಾರೆ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳ್ತೀನಿ.
ಮೆಟಾಲಿಕ್ಸ್ ಲಿಮಿಟೆಡ್ ಕಂಪ್ನಿಯವರು ಇಲ್ಲಿವರೆಗೂ ಸತತ 6 ತಿಂಗಳ ಕಾಲ ನಮ್ಮೂರಿನಲ್ಲಿರ್ತಕ್ಕ ನಿರುದ್ಯೋಗಿ ಮಹಿಳೆಯರಿಗೆ ತರಬೇತಿಯನ್ನು 6 ತಿಂಗಳು ತರಬೇತಿ ಕೊಟ್ಟು ಅವರಿಗೆ ರಾಟಿ ಮೇಲೆ ಕುಂದ್ರದ ಗೊತ್ತಿರ್ಲಿಲ್ಲ, ರಾಟಿ ಮೇಲೆ ರಾಟಿ ಒಲೆದ ಗೊತ್ತಿರ್ಲಿಲ್ಲ, ಅವರಿಗೆ ಸೂಜಿ ಪೋಣ್ಸೋದು ದಾರ ಪೋಣ್ಸೋದ ಗೊತ್ತಿರ್ಲಿಲ್ಲ. ಅಂತರಿಗೆ ಇವತ್ತ ಕಲ್ಲನ್ನ ಕೆತ್ತಿ ಶಿಲೆಯನ್ನಾಗಿ ಮಾಡಿರ್ತಾರೆ. ಇವತ್ತು SLR ಕಂಪ್ನಿಯವರು ಕೊಡಿ ಅವರಿಗೆ ಸಲ್ಬೇಕು ಈ ಒಂದು ಕ್ರೆಡಿಟ್ SLR ಕಂಪ್ನಿಯವರಿಗೆ ಸಲ್ಬೇಕು.